ಮೊದಲಿಗೆ ವಿಷ್ಣುಪ್ರಿಯ, ಇವಾಗ ತಾನೇ ಸಾಂಗ್ ಲಾಂಚ್ ಆಗಿದ್ದು ನೋಡಿದ್ವಿ. ಬಹಳ ಹಿತವಾಗಿದೆ ಹಾಡು. ಮಲೆನಾಡಲ್ಲಿ ಒಂದು ರೌಂಡ್ ಹಾಕೊಂಬಂದಂಗಿತ್ತು. ಬೇಸಿಗೆ ಶುರು ಆಗ್ತಿದೆ, ಆದರೆ ಸಾಂಗ್ ನೋಡಿದ್ರೆ ಚಳಿ ಅಂತ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ಶ್ರೇಯಸ್ ಅವ್ರ ಬಗ್ಗೆ ಹೇಳಬೇಕು. ಅವರ ಮೊದಲನೇ ಸಿನಿಮಾ ಪಡ್ಡೆ ಹುಲಿಯಿಂದನೂ ಕೂಡ ಅವ್ರನ್ನ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಆಗಲೇ ಶರಣ್ ಸರ್ ಹೇಳ್ದಂಗೆ ಅವರು eat cinema, breathe cinema, sleep cinema ಆ ಥರ. ಯಾಕಂದರೆ ಯಾವಾಗಲೂ ಸಿನಿಮಾ ಬಗ್ಗೆ ಭಾಳಷ್ಟು ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಸಿನಿಮಾನ ಒಬ್ಬ ನಟ ಅಲ್ಲದೆ, ಒಬ್ಬ ನಾಯಕ ನಟ ಅಲ್ಲದೆ ಅವರು ಟೆಕ್ನಿಷಿಯನ್ ಪರ್ಸ್ಪೆಕ್ಟಿವಲ್ಲೂ ಸಿನಿಮಾ ನೋಡೋದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಭಾಳ ಖುಷಿ ಅನಿಸುತ್ತೆ. All the very best brother. ನಿಮ್ಮ ಒಂದು ಹಾರ್ಡ್ ವರ್ಕ್, ಪ್ಯಾಷನ್, ಆ ಒಂದು ಪಾತ್ರಕ್ಕೆ ನಿಮ್ಮನ್ನು ತೊಡಗಿಸ್ಕೊಳ್ಳೋ ಅಂಥ ರೀತಿ, ಆ ಒಂದು ಪಾತ್ರದಲ್ಲಿ ನೀವು ಇರೋ ಅಂಥದ್ದು, ನಿಮ್ಮನ್ನು ಅರ್ಪಿಸ್ಕೊಂಡಿರೋ ಅಂಥದ್ದು ಹಾಡಲ್ಲೇ ಕಾಣಿಸುತ್ತೆ. ಆ್ಯಂಡ್ ವಿಷ್ಣುಪ್ರಿಯಾದ ಭಾಳಷ್ಟು ಫುಟೇಜಸ್ ನೋಡಿದ್ದೀನಿ. ಖಂಡಿತ ಈ ಸಿನಿಮಾ ಈ ವರ್ಷದ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾಗಳ ಸಾಲಲ್ಲಿ ನಿಲ್ಲುತ್ತೆ ಅನ್ನೋಂಥ ಒಂದು ನಂಬಿಕೆ ನನಗಿದೆ. ಆ್ಯಂಡ್ ಮಂಜಣ್ಣ ಕನ್ನಡ ಚಿತ್ರರಂಗಕ್ಕೆ ಭಾಳಷ್ಟು ಸಿನಿಮಾಗಳನ್ನ ಕೊಡುಗೆಯಾಗಿ ನೀಡಿರೋಂಥ ಒಬ್ಬರು ಅದ್ಭುತ ನಿರ್ಮಾಪಕರು. ಆಲ್ the best ಅಣ್ಣ, ಎಲ್ಲ ಒಳ್ಳೇದಾಗಲಿ.